ಕೊತ್ತಂಬರಿ ಸೋಸೋದಂಕಾರ ಆತು. ಮತ್ತು ಮುಂಜಾನೆ ಅಡುಗೆಗೆ ಬೇಕು, ಸೋಸ್ಕೊಂತ ಕುಂದ್ರಕ್ಕೆ ಆಗೋದಿಲ್ಲ. ಸೋಸಿ ಇಟ್ಟು ಅಂದ್ರೆ ಬಡ ಬಡ ತೊಳೆದು ಹಚ್ಚಿ ಎಲ್ಲಕ್ಕೂ ಪಲ್ಯಕ್ಕೆ ಹಾಕಕ್ಕೆ ಬರ್ತೈತಿ. ಪುಂಡಿ ಪಲ್ಯ ಒಂದು ಸೋಸ್ಬೇಕು. ಇವ ನಾಳೆ ಸಿಗು ನೀವು ಎರಡು ಗಂಟೆಗೆ ಎದ್ರು ಕಡಿಮೆ ನೋಡ್ದ ದೌಡ ಹೇಳ್ಬೇಕು. ಎದ್ದು ಹೊತ್ತೊಂಡು ರಗನ ಚರಗ ಚೆಲ್ಬೇಕು ಇದಕ್ಕೆ ಹೊಲಕ್ಕೆ. ಬದ್ನಿಕಾಯಿ ಚಲೋ ಸಿಕ್ಕು ನೋಡಿಲ್ಲೇ, ಮಾರಕ್ಕೆ ಬಂದಿದ್ವು ಮನೆ ಮುಂದೆ ತೊಗೊಂಡೆ. ಸಾಕು ರಗಡಕತ್ತೆ ಎಷ್ಟು ಚೋಳಿಕಾಯಿ ಪಲ್ಯ, ಆಮೇಲೆ ಬದ್ನಿಕಾಯಿ ಪುಂಡಿ ಪಲ್ಯ ಮಾಡ್ತೀವಿ, ಕುಚ್ಚಿದ ಖಾರ ಮಾಡ್ತೀವಿ, ಯಾವ್ದು ಬೇಕು ಪಲ್ಯ ಮತ್ತು ಎಲ್ಲನೂ ಮಾಡ್ತೀವಲ್ಲ, ಈಡಾಕತಿ ಸಾಕು ಇಷ್ಟ. ಒಂದು ಅರ್ಧ ಕಿಲೋ ತೊಗೊಂಡೇನಿ, ರಗಡಕತಿ ಪಲ್ಯ. ಪುಂಡಿ ಪಲ್ಯ ಒಟ್ಟೈತಿ ಸೋಸಿ ತಂಬ್ಲರ್ ಬಿ ಮಾಡಿ ಒಂದು ಕೆರ್ಷಾಗ ಹಾಕಿ ಮುಚ್ಚಿಟ್ವಿ ಅಂದ್ರೆ ಮುಂಜಾನೆ ಪಟ ಪಟ ಎಲ್ಲ ಮನೆ ಕಸ ಹೊಡೆದು ಕಲ್ವರಿಸಿ ಜಾಕ ಮಾಡ್ದಾರನ ಅಡುಗೆಗೆ ಇಟ್ವಿ ಅಂದ್ರೆ ಹೊತ್ತೊಂಡ್ರಾಗ ಅಡಿಗೆ ಆಗ್ಬೇಕು. ಅದಕ್ಕೆ ಎಲ್ಲ ಹಿಂದಿನ ದಿವಸನ ಇದೊಂದು ಎಲ್ಲ ಸೋಸಿಟ್ಕೋಬೇಕು. ಮತ್ತು ಚೋಳಿಕಾಯಿ ಸೋಸ್ಕೋಬೇಕು. ಇವ ಚೋಳಿಕಾಯಿನ ತೊಗೊಂಡೇನಿ, ಸೋಸ್ಬೇಕು. ಅತ್ತಿ ಯಾರಿದ್ರೆ ಸೋಸ್ತಿದ್ರು, ಅವ್ರು ಆಚೆ ಕಡೆ ಮನೆಗೆ ಕರೆಯಾಕಶಾರ ನೋಡಿ, ಮತ್ತೆ ಅಲ್ಲಿ ಹೋದ್ರು. ಆತ ಬಿಡು ಹೋಗಿ ಬರವಲ್ರಕ್ಕ, ಅವ್ರಿಗೆ ಬೇಸರ ಆಗೈತಂತ. ಏನು ಮಾಡ್ತೀವಿ ಮನ್ಯಾಗ ಕುಂತು ಬಾ ಅಂತಂದ್ರು ಅವ್ರು. ಅಲ್ಲಿ ಹೋದ್ರು. ಆತ ಬಿಡು ನಾವು ಬಡ ಬಡ ಮುಗಿಸ್ಕೊಂಡ್ರ ಆತ. ಅಕ್ಕ ಒಗ್ಯಾನ ಬಂಡೆ ಎಲ್ಲ ಕೆಲಸ ಮುಗಿಸಿ ನೋಡಕ್ಕ ಹೊರಗಿಂದ. ಇವ ನಾನು ಇದನ್ನ ಅರ್ಬಿ ಅದು ಹಿಂಡ್ತೀನಿ ಅಂದ್ರೆ ಬ್ಯಾಡ ಅಂದಿ, ನಾಳೆದು ಸಜ್ಜು ಮಾಡ್ಕೋಕ ನೀನು ಅಂತಂದಿವಿ. ಅದಕ್ಕೆ ನಾನು ಐತಾ ಬಂದು ನೋಡು. ಇಬ್ರು ಒಂದೇ ಕೆಲ್ಸಕ್ಕೆ ನಿಂತ್ವಿ ಅಂದ್ರೆ ಅಕ್ಕ ಮತ್ತೆ ಅದು ಆಗಲ್ಲ ಇದು ಆಗಂಗಿಲ್ಲ, ಅದಕ್ಕೆ ನೀನ ಸೋಸ್ ಬಿಡಕ್ಕ ಅಲ್ಲೇ ಒಳಗೆ ಕುತ್ಕೊಂಡು ಅಂತ ಹೇಳಿ ನೋಡಿ. ಮತ್ತೆ ನೀ ಇಷ್ಟೆಲ್ಲ ಸೋಸರಾಗ ಬನ್ನಿ ಅಕ್ಕ. ತಡಿಯಕ್ಕ ಪುಂಡಿ ಪಲ್ಯ ಇಬ್ರು ಸೋಸನಂತ ಭಾಳ ಐತಿ. ಇಲ್ಲಿ ಬಿಡವ ನಾ ಸೋಸ್ತೇನೆ ಕುಂದ್ರು, ಇಷ್ಟೊತ್ತನ ಕೆಲಸ ಮಾಡಿ ನೀನು ಬೇಡ ನಾ ಸೋಸ್ತೇನೆ ಇಲ್ಲ ಹಂಗ ಕುಂದ್ರು. ಆಗ ಅಕ್ಕ ಏನು ಕೆಲಸ ಮಾಡಿ ಮಾಡಕ್ಕನ್ನಕೇನೆ ತಡಿ ಸೋಸನಂತ ಇಬ್ರು ಬಡ ಬಡ ಮಾತಾಡ್ಕೊಂತ ಮಾತಾಡ್ಕೊಂತ ಸೋಸಿದ್ಬೇಕ. ಒಂದು ಶಿವಡ ಆತ್ ನೋಡಕ, ಇನ್ನೊಂದು ಶಿವಡ ಐತಿ ಸೋಸುದು, ಅದೊಂದು ಸೋಸ್ಬಿಟ್ವಿ ಅಂದ್ರೆ ಮುಗಿತೈತಕ್ಕ. ಇವು ತಪ್ಪಲ್ ದಿನಸ ಸೋಸಾಕಕ್ಕ ಯಾರು ಒಬ್ರ ಜೊತೆಗೆ ಇರ್ಬೇಕಕ್ಕ, ಒಬ್ಬರಿಗೆ ಬ್ಯಾಸರ ಆಗ್ಬಿಡ್ತೈತಿ ಸೋಸಾಕ. ಅತ್ತಿಯಾರಿದ್ರು ಸೋಸ್ ಕೊಡ್ತಾರ, ನಮ್ ನಚ್ಚೋದೇ ಇಲ್ಲ ಅವ್ರು. ಅವ್ರು ಆಚೆ ಕಡೆ ಮನೆ ಅತ್ತಿಯಾರು ಏನ್ ಮಾಡ್ತಾರ ಮನ್ಯಾಗ ಕುಂತು ಕಳಿಸ್ಕೊಡು ಅಂತಂದ್ರೆ ಹಂಗ ಅಡ್ಡಾಡ್ಕೊಂತ ಹೋಗಿ ಬರ್ತೇನೆ ತಡಿವ, ಮತ್ತೆ ಚಿಂಪುರ್ ಮನೆಗೆ ಕೊಟ್ಟು ಹೋಗಿ ಬರ್ತೇನೆ, ಇದನ್ನ ಜಂಪರ್ ಹೊಲಕ್ಕೆ ಹಾಕಿ ಬರ್ತೇನೆ, ಅತ್ತಾಗ ಹೋಗಿ ಬೇಟೆ ಬರ್ತೇನೆ ಅಂದ್ರೆ ಆತಾಡ್ರಿ ಹೋಗಿ ಬರ್ರಿ ಅಂತ ಅಂದೆ. ನೀನ್ ಕೇಳಿದ್ರ ಅವ್ರು ಹೇಳಂಗಾರ ನಿಲ್ಲಕಂತೆ, ನೀನ್ ಹಿಂದೆ ಅರ್ಬಿ ಅದು ಒಗ್ಯಾನ ಮಾಡತ್ತಿದ್ದೆ, ಆತಾಡ್ರಿ ಹೇಳ್ತೀನಿ ಅಂತಂದೆ. ಚಿಂಪುರ್ ಮನೆಗೆ ಹೋದ್ರ ನಾಕ ಮತ್ತೆ ಈಗ ಇದನ್ನ ಮಣ್ಣು ಎರ್ಸಿದ್ದನಾಕ ಹೊಲ್ಯಾಕ ಹೋಗ್ಯಾರನ ಯಾವ್ದಲ್ಲ. ಮೊನ್ನೆ ಅವರು ಚಿಗವ್ರ ಊರಿಗೆ ಹೋದಾಗ ಅವ್ರು ಸೀರೆ ಮಾಡಿದ್ರಲ್ಲ, ಇದು ಈ ಸರದಲ್ಲ ವಾಸರ ಮಾಡಿದ್ರು ಒಂದು ಹುಬ್ಬಳ್ಳಿ ಸೀರಿನ. ಅದಕ್ಕೆ ಮತ್ತೆ ಅವ್ರೇನು ಅದ್ರ ಉಡಂಗಿಲ್ಲಲ್ಲ ಇವರು ಅತ್ತಿಯಾರು ಬದ್ಲಿ ಬದ್ಲಿ ಹಾಕೊಂತಾರ. ಅದು ಹಸಿರದಿತ್ತು ಕೆಂಪು ದಡಿ ಇತ್ತ ಅದು. ಅದಕ್ಕೆ ಇದನ್ನ ಜಂಪರ್ ಪೀಸ್ ಹೊಲ್ಯಾಕ ಹಾಕಿ ಬಂದಾರ. ಇವು ಸಾದಾ ಇರ್ತಾವಲ್ಲ ಜಂಪರ್ ಪೀಸ್ ಅಂಥವು ಟಿಪ್ ಟಾಪ್ ಅರಿಬಿ ಚಲೋ ಇರ್ತಾವಲ್ಲ ಅಂಥವು ಒಂದು ಕೆಂಪದಿತ್ತ, ಅದನ್ನ ಹಾಕಿ ಬರ್ತೇನೆ ತಡಿವ ಅಂತ ಆದ್ರು ಹೊಲ್ಯಾಕ ಹಾಕಕ್ಕೆ. ಹೌದನಕ ನಾವು ಹಾಕಿದ್ವಲ್ಲ ಬಿಸಿಲಿತ್ತು ಇಲ್ಲ, ಅವರು ವಾಸರ ಆಕಿ ಕಡೆ ಹಾಕಿದ್ರಲ್ಲ, ಆಕೆ ಒಂದಿಟ ಕೊಳ್ಳೆನ ಕೆಳಗೆ ಮಾ ಹೊಲ್ದಿದ್ಲಂತವ, ಅದಕ್ಕೆ ನಮಗೆ ಇಂಥ ತೊಡದ ತೊಡೋದಿಲ್ಲಂತೆ, ಅದು ಹೊಲ್ದಿದ್ದು ಹಂಗೆ ಐತೆ ನೋಡೋದು, ಯಾರಿಗಾರ ಕೊಡುವ ಕಮ್ಲವ ಅಂತಂದ್ರೆ. ಅದಕ್ಕೆ ಈಕಿಗೆ ರೇಣು ಕೇಳಿನೆ ಕೊಡುವ, ನಾ ರಿಪೇರಿ ಮಾಡಿಸ್ಕೊಂತೀನಿ ಹೇಳ ಕೊಡ ಅಂತಂದ್ಲಕ್ಕೆ ಎಲ್ಲ ಬಿಚ್ಚಿ ನನಗೆ ನಾನು ಅಳತಿದ್ದು ಹೊಲಸ್ಕೊಂತೀನಿ ಕೊಡ ಅಂತಂದ್ಲ. ಆಕೆ ಕೊಡ್ಬೇಕು, ಅದಕ್ಕೆ ನಾನು ಹೇಳಿ ಹೊಲ್ಯಾಕ ಬರ್ತೇನೆ ತಡಿವ ಅಂತ ಹೋದ್ರು. ಇಲ್ಲ ಚೋಳಿಕ ಅಂತ ತಗೋರೇವ, ಅವನೊಂದು ಸೋಸಿ ಎದ್ ಬಿಡೋಣಂತ. ಹ್ಞೂ ಅಕ್ಕ ಇದೊಂದು ಸೋಸಿ ಇದು ಮಾಡೋಣ ತಡಿ ಅಕ್ಕ, ಆಮೇಲೆ ಸೋಸನಂತ. ಅಂಕಾರ ಮುಂಜಾನೆ ಮಾಡಿ ಬೇಷ್ ಮಾಡಿದಿವ ಇವ ಮುನ್ನ ಅತ್ತಿಯಾರು ಹೊಲ್ದಾಗಿಂದ ಇಲ್ಲಿ ಮಧ್ಯಾಹ್ನ ಕುಟಕ್ ಬರ್ತಾರಂತ, ಮಧ್ಯಾಹ್ನ ಮಾಡ್ರಿ ಅಂತ ಬಿಡ ಅಂತಂದ್ರೆ ಅಯ್ಯ ಅತ್ತೆಯರ ಬ್ಯಾಡ್ರಿ, ನಮ್ದು ನಾಳೆ ಸಿಗು ನೀವು ಇದು ಕೆಲಸ ಮಾಡ್ಕೋಬೇಕು ನಾವು, ಬರೀ ಅಡಿಗೆ ಮನ್ಯಾಗ ಕೆಲಸ ಆಗ್ಬಿಡ್ತೈತೆ ನಮ್ದು ಅಡಿಗೆ ಅಡಿಗೆ ಅನ್ನೋತ್ಲೆ ನಾವು ಈಗ ಅಡಿಗೆ ಮಾಡಕ್ಕೆ ಚಲೋ ಮಾಡ್ತೀವಿ. ಮತ್ತೆ ಮಟ ಮಟ ಮಧ್ಯಾಹ್ನದ ಬಿಸಿ ರೊಟ್ಟಿ ಮಾಡ್ಕೊತ ಕುಂತೀವಿ ಅಂದ್ರೆ ಬಿಸಿಲಿಗೆ ಬೇಸರ ಬಿಡ್ತೈತೆ, ಉಂಡಾರ ಮತ್ತೆ ಊಟ ಅಡ್ಡಾಕಿವೆ. ಮತ್ತು ಸಂಜೆ ಮುಂದೆ ಹೊತ್ತೆ ಇರ್ತದೆ, ಮತ್ತೆ ಚಹಾ ಕುಡಿ, ಕಸ ಹೊಡಿ, ಬಾಕಲ್ ನೀರು ಹಾಕು, ದೀಪ ಹಚ್ಚೋದು, ಮತ್ತು ಸಂಜೆದು ಹಿಂಡ್ಕೊಳ್ಳೋದು ಅದು ಇದು ಕೆಲಸ ಇರ್ತಾವ್ರಿ. ನಾವು ಮುಂಜಾನೆ ಮಾಡ್ಬಿಡ್ತೀವಿ ರೀ ಅತ್ತಿಯರ ಅಂತಂದೆ. ಆತು ನಿಮ್ಮ ಅನ್ಕೊಂಡು ನೋಡಿ ಹೆಂಗಾರ ಮಾಡ್ರಿ ಅಂತ ಅಂದ್ರು ಅವ್ರು. ಮತ್ತೆ ಹೊಲಕ್ಕೆ ಏನು ಕಟ್ಕೊಂಡು ಹೋಗ್ಲಿಲ್ಲ ಅಕ್ಕ? ಮತ್ತೆ ನಾ ಹಿಂದೆ ಬಂಡೆದ ತಿಕ್ಕಾಕತ್ತಿದ್ದೆ. ಇಲ್ಲ ಇವ್ರೇನಂದ್ರೆ ಅಡಿಗೆ ಮಾಡಿರ್ಲಿಲ್ಲ ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಬರ್ತೀವಿ, ಮಾಡಿದ್ರೆ ಕಟ್ಬಿಡ ಅಂತಂದ್ರೆ ಮತ್ತೆ ಎರಡು ಥರ ಎರಡು ದಿವ್ಸದ ಪಲ್ಯ ರೊಟ್ಟಿ ಅನ್ನ ಸಾರು ಎಲ್ಲ ಮಾಡಿತ್ತಲ್ಲ, ಮತ್ತೆ ಅಲ್ಲಿ ಬರೋದು ಮನೆಗೆ ಮತ್ತೆ ಅಷ್ಟರ ಕೆಲಸ ಆಕತಿ, ಊಟನ ಆಕತಿ, ಕಟ್ಬಿಡ ಅಂತಂದ್ರೆ ಅಣ್ಣಾರ ಇವ್ರು. ಮತ್ತೆ ಅವ್ರಿಗೆ ಹೊಲಕ್ಕೆ ಬುತ್ತಿ ಕಟ್ಟಿ ಕಶಿನೇ ಇನ್ನು ಅತ್ತಿಯಾರು ಬರೋದಿಲ್ಲ ಅವ್ರು, ಅಲ್ಲೇ ಉಂಡು ಬರ್ತಾರ. ನಾವು ಇಬ್ಬರು ಉಣ್ಣಿಲ್ಲ. ಓಟು ಸೋಸಿಟ್ಟು ಊಟ ಮಾಡಿ ಹೊರಗೆ ಕುಂದ್ರ ನಡಿವ ಏನು ಸಿಕ್ಕಿದ್ವ ಇವ ಆತ್ ನೋಡು ಮಾತಾಡ್ಕೊಂತ ಸೋಸಿದ್ವಿ. ಚೋಳಿಕಾಯಿ ಸೋಸನ್ ತಡಿವ ಅಕ್ಕ. ಚೋಳಿಕಾಯಿ ಹಾಕವ ಅಕ್ಕ ಇವ ಸಾಲ್ತಾವ ಎಲ್ಲರಿಗೂ? ರಗಡಕತ್ತೇನಿಲ್ಲ, ನಾಲ್ಕೈದು ದಿವ್ಸದ ಪಲ್ಯ ಇರ್ತೈತಿ, ರಗಡಕತಿ ನೋಡಕ್ ಹೆಂಗ ಅನಸ್ತತಿ. ಎಲ್ಲ ಇಟ್ಟಿಟ್ಟು ತಿಂತಾರ. ಏ ಎಲ್ಲಾರು ಭಾಳ ಹತ್ತಿಸ್ಕೊಳ್ಳೋದೇ ಇಲ್ಲಿ. ಪಲ್ಯ ಪುಂಡಿ ಪಲ್ಯ ಮಾಡ್ತೀವಿ, ಚೋಳಿಕಾಯಿ ಮಾಡ್ತೀವಿ, ಬದ್ನಿಕಾಯಿ, ಕುಚ್ಚಿದ ಖಾರ, ಮತ್ತು ಇದನ್ನ ಏನೇವ ಅದು ಕುಂಬಳಕಾಯಿ ಸಿಕ್ಕರ ಅದೊಂದು ತಂಬ ಅಂತ ಏನು ನಿಮ್ಮ ಅವಾಗ ಅದು ಸಿಕ್ಕರ ಅದೊಂದು ಪಲ್ಯ ಮಾಡ್ಬೇಕು. ರಗಡಕತಿ ಕರಿಗಡ್ಬು ಬರ್ತಾವ, ಮ್ಯಾಗ ಅನ್ನ ಸಾರು ಇರ್ತೈತಿ, ಉಣ್ಗಡ್ಬು ಏಟ್ ತಿಂತಾರೆ ಇಟ್ಟು ತಿಂತಾರೆ. ಪಲ್ಯನೂ ಭಾಳ ಹತ್ತಿಸ್ಕೊಳ್ಳೋದೇ ಇಲ್ಲ. ಒಂದೇನಾರು ತಗೊಳ್ಳಿಲ್ಲ ನೋಡಕ್ಕ, ನಾನು ಇಲ್ಲೇ ನೆಲಕ ಹಾಕಿದ್ನೆ ಸೋಸಿ. ಏ ಇರ್ಲಿ ಹೇಳ, ಈಗ ಸ್ವಚ್ಛ ಕಲ್ಲು ವರ್ಷೇವಿ, ಮತ್ತೆ ಹೊಳಿ ತೊಳಿಬೇಕಾಳ ಪಲ್ಯ ಮಾಡೋ ಮುಂದೆ ಇರುವಲ್ದ ಕಲ್ಲೆ. ಮತ್ತೆ ಏಟಂತ ಮುಳುಗಿಸುದು ಬಿಡ ಇವ ಎದ್ರಾಗ ರಾಮ ಇವನಕ ಸೋಸಿ ಇದ ಬುಟ್ಟಿಗೆ ತುಂಬಿಡು ನನ್ ತಡಿ. ಎಷ್ಟೊತ್ತಿಗೆ ಹೇಳೋದಕ್ಕ ಮುಂಜಾನೆ? ನೀಲ ಒಂದು ಗಂಟೆ ಅಂದ್ರೆ ಒಂದು ಗಂಟೆಗೆ, ಒಂದೂರಿ ಅಂದ್ರೆ ಒಂದೂರಿ, ಎರಡು ಅಂದ್ರೆ ಎರಡು, ಮೂರಕ್ಕೆ ಅಂದ್ರೆ ಮತ್ತೆ ಆಗುದಿಲ್ಲ, ಲೇಟ್ ಆಕತಿ ಭಾಳ ಅಡಿಗೆಲ್ಲ. ಮನೆ ಪೂರ್ತಕ್ಕಾದ್ರೆ ನಡಿತೈತೆ. ಮತ್ತು ಹೊಲದಾಗ ಒಂದು ಕೆಲಸ ಮಾಡೋರಿಗೆ ಅದು ಊಟಕ್ಕೆ ಹೇಳ್ತಾರ ಅವ್ರು, ಅದ್ರ ಸಂಬಂಧ ಮತ್ತೆ ಅಡಿಗೆ ಭಾಳ ಆಕತಿ. ಇಲ್ಲ ಹೆಂಗೆ ಮಾಡೋದೇವು, ದೌಡೆ ಹೇಳ್ಬೇಕು ಮತ್ತೆ ಏನು ತನಕ ನಿದ್ದೆ ಮಾಡ್ಲಿಲ್ಲ ಅಂದ್ರೂ ಇದನ್ನ ಇಲ್ಲಿ ನೋಡಿ ಮತ್ತೆ ಅಡಿಗೆ ಮಾಡ್ಕೊತ ಕುಂದ್ರದ ಜಾಕ ಮಾಡಿ ಬೇಡ ಬೇಡ ಹೇಳ. ಮತ್ತೆ ಇದಾದ್ರೆ ಲೇಟಾಗಿ ನಡಿತೈತೆ ಅಕ್ಕ ಅಡಿಗೆ. ಮತ್ತೆ ಸೀಕಿ ಮನಿ ಅಂದ್ರೆ ದೌಡ ಕಳಿಸ್ಬೇಕಾ ಇದನ್ನಕ್ಕ. ಮತ್ತೆ ಈ ಹೊಲಕ್ಕೆ ಊಟಕ್ಕೆ ಅದು ಕರ್ಕೊಂಡು ಹೋಗಕ್ಕೆ ಹೆಂಗಕ್ಕ? ಮತ್ತೆ ಇವ್ರಿಗೆ ಗಿರ್ಜಾಕರಿಗೆ ಅದು ದರಸರ ವರ್ಷ ಹೇರ್ತೈತಿ. ಈ ಚರಗ ಚಲಕ ಮುಂದೆ ಗಂಡ್ಮಕ್ಳಿಗೆ ಒಂದು ಹೊಲಕ್ಕೆ ಕೊಟ್ಟು ಕಳ್ಸೋಣ. ಚರಗ ಚಲಕ ನಾವು ಹಿಂದಗಡೆ ಲೇಟಾಗಿ ಬುತ್ತಿ ಕಟ್ಕೊಂಡು ನಾವು ಹೆಣ್ಮಕ್ಳು ಅಷ್ಟು ಹೋಗಿ ಉಂಡು ಬರೋಣಂತ. ಅವರು ಬರ್ತೇನಂದ್ರೆ ಅದ ಹೊಲಕ್ಕೆ ಬರೋಲ್ರಕ್ಕ, ಇಲ್ಲತಂದ್ರೆ ನಮಗೆ ಬೇರೆ ಕಟ್ಕೊ ಕೊಡ ಅಂದ್ರೆ ಅವ್ರಿಗೆ ಬೇರೆ ಕಳ್ಸಕ್ಕೆ ಬರ್ತೈತಿ. ನಾವು ಇಷ್ಟ್ರು ಗೆಳತಿಯರು ಕೂಡಿ ಹೊಲದಾಗ ಚರಗ ಇದನ್ನ ಚಲ್ಲಿ ಊಟ ಮಾಡಿ ಬರಕ್ಕೆ ಬರ್ತೈತೆ ಹಿಂದಗಡೆ. ಮತ್ತು ಹೊತ್ತು ಉಂಡ್ರಾಗ ಸಿಗಿ ಇದು ಚರಗ ಚಲ್ಬೇಕ. ಅವ್ರ ಗಂಡ್ಮಕ್ಳ ಕೈಯಾಗ ದೌಡ ಕೊಟ್ಟು ಕಳ್ಸೋಣ ತಗೋ ಆರರೊಳಗೆ. ಹ್ಞೂ ಅದೇ ಅಂದ್ಯಾಕ ನಾನು ಮತ್ತೆ ಅಷ್ಟ ಮಾಡೋಣಂತ. ನಾ ಹಿಂದಗಡೆ ಹೋಗೋಣಂತ. ಯಾರ್ಯಾರು ಬರ್ತಾರೆ ನಕ್ಕ? ವಾಸರ ಎಲ್ಲಾರು ಬಂದಿದ್ರಕ್ಕ, ಗಿರ್ಜಾಕ್ ಬಂದಿದ್ಲು, ರೇಣಕ್ಕ, ಕಲ್ಲಕ್ಕ, ಕಲ್ಲವಕ್ಕರ ಮತ್ತು ಪಾರ್ವತಿ ಅಕ್ಕರ್ ಬಂದಿದ್ರು. ಮತ್ತೆ ಈ ಸರ ಏನು ಪಾರ್ವತಿ ಯಾರು ಬರ್ತಾರೇನಿಲ್ಲ ಮಾಡ್ತಾ ನಮ್ಮ ಹೇಳುವಂತ ಹೇಳೋಣ. ಮತ್ತೆ ಇದು ವರ್ಷ ಕರಿತಿದ್ರು ಬಿಟ್ಟು ಹೋಗ್ಯಾರ ಅನ್ಸೋದು ಅನ್ಸ್ಕೋದು ಬೇಡ, ಹೇಳೋಣಂತ ಬರೋದು ಬಿಡೋದು ಅವ್ರ ಇಚ್ಛೆ ಹೌದಿಲ್ವಾ? ಕೊತ್ತಂಬರಿ ಸೋಸಿ ಅಲ್ಲ ಅಕ್ಕ? ಅವನಿಲ್ಲ ಮೊದ್ಲ ಕೊತ್ತಂಬರಿನ ಸೋಸಿದ್ ನೀವ ಏನು ಶಿವಡಿತ್ತ ಅದು ಅದಕ್ಕೆ ಬಡ ಬಡ ಮೊದ್ಲು ಅದನ್ನ ಸೋಸಿಟ್ಟು ಆಮೇಲೆ ಹಿಂದಗಡೆ ಪುಂಡಿ ಪಲ್ಯ ಸೋಸಿದ್ರಾತಂತೆ. ಮೊದ್ಲು ಅದನ್ನ ಸೋಸಿನ ಕೊತ್ತಂಬರಿ ಇಲ್ಲೇ ಐತ್ ನಾವು ಸೋಸೇನಿ. ಇವನಿಷ್ಟು ತಮ್ಲರ್ಬಿ ಮಾಡಿ ಒಂದು ಬಿಳಿ ಅರ್ಬಿ ಐತಲ್ಲ ನೀಲ, ಅದನ್ನ ಮುಚ್ಚಿ ಬಿಡ್ಬೇಕು, ಮಾತ್ರ ಬಾಡಂಗಿಲ್ಲ, ಚಲೋ ಇರ್ತೈತಿ.
ಇಡ್ತಾನೆ ಅಳಕ ಅದು ಇದ್ರದ್ದು ದೋತ್ರದ ಅರಿವಿ ಐತಲ್ಲಕ್ಕ, ಅದನ್ನ ತೋರ್ಸಿ ದೊಡ್ಡ ಬುಟ್ಟ್ಯಾಗ ಇಡ್ತಾನೆ ಅಳಕ. ತಂಬ್ಲರ್ ಬಿ ಮಾಡಿಸಿ ಇದನ್ನ ಮಾಡಿ ಬಾಡೋದಲ್ಲ ಅಂದ್ರಕ್ಕ. ಮುಂಜಾನೆ ಮತ್ತೆ ದೌಡ್ ಹೇಳ್ಬೇಕ, ದೌಡ್ ಅಡಿಗೆ ಮಾಡ್ಬೇಕ. ಹ್ಞೂ ದೌಡ ಹೇಳೋದ ಬಿಸಿಲು ಐತಲ್ಲ ಬಾಡ್ದಂಗಾಗತ್ತ ಅದು. ಅಷ್ಟು ಮಾಡೋಣ ಅಂತ ತಗೋವ. ಇದು ಮೆಣ್ಸಿಕಾಯಿ ಒಂದು ತುಂಬ ತೆಗಿಬೇಕು ಇವ. ಇದನ್ನ ಮುಂಜಾನೆ ಇದು ಸಂಜೆ ಮುಂದೆ ತೆಗಿನ ತಗೋನಿಲ್ಲ, ತುಂಬ ತೆಗೆದು ತೊಳೆದು ಇಡೋಣಂತ. ಮುಂಜಾನೆ ಹುರಿದು ಕುಚ್ಚಿದ ಖಾರಕ್ಕೆಲ್ಲ ಸಜ್ಜು ಮಾಡಕ್ಕೆ ಬರ್ತೈತಿ. ಇವು ಶೇಂಗಾ ಹುರಿಬೇಕು ನೀಲ. ಶೇಂಗಾ ಹುರಿದು ಸಿಪ್ಪಿ ತೆಗೆದು ಒಂದಿಟ್ಟನ್ನ ಮಿಕ್ಸರಿಗೆ ಪುಡಿ ಮಾಡಿ ಇಟ್ವಿ ಅಂದ್ರೆ ಮತ್ತೆ ಕುಚ್ಚಿದ ಖಾರಕ್ಕೆ ಬೇಕಲ್ಲ, ಈಗ ಸಜ್ಜು ಮಾಡ್ಕೋಬೇಕು. ಮುಂಜಾನೆ ಮತ್ತೆ ಡರ್ ಬರ್ ಮಿಕ್ಸರ್ ಸಪ್ಳ ಮಾಡೋದು, ಗಂಡು ಮಕ್ಳು ಮಕ್ಕೊಂಡಿರ್ತಾರ. ಈಗ ಪುಡಿ ಮಾಡಿ ಇಟ್ಕೊಂಡ್ಬಿಡೋಣ. ಹ್ಞೂ ಅಕ್ಕ, ನಾ ಮಾಡ್ತೇನೆ ನಾಳೆ ಇಲ್ಲೇ ಕುತ್ಕೊಂಡು ಶೇಂಗಾ ಹುರಿತೀನಕ್ಕ. ಶೇಂಗಾ ಹುರಿದು ಅದನ್ನು ಅಷ್ಟು ಸಿಪ್ಪೆ ತೆಗೆದು ಕೇರಿ ಪುಡಿ ಮಾಡಿಡ್ತೇನೆ ಅಕ್ಕ. ಇದನ್ನ ಪಲ್ಯಕ್ಕೆ ಎಲ್ಲ ಪಲ್ಯಕ್ಕೂ ಖಾರ ಅರದು ಇಡ್ಬೇಕಕ್ಕ. ಭಾಳ ಉಪ್ಪು ಹಾಕಿ ಅರದು ಇಟ್ವಿ ಅಂದ್ರೆ ಮುಂಜಾನೆಗೆ ಅಲ್ಲಿ ಜಜ್ಕೊಂತ ಕುಂದ್ರದಕ್ಕತ್ತ. ಅದನ್ನು ಸಣ್ಣ ಜಾರ್ನಾಗ ಮಿಕ್ಸರ್ ಜಾರ್ನಾಗ ಹಾಕ್ಬಿಡ್ಲಾಕ ಇದನ್ನ ಖಾರನ ಇದೊಂದ್ಸರ ರುಬ್ಬಿಡು. ಮತ್ತೀಗ ಮುಂಜಾನೆದ್ದು ಮತ್ತೆ ಅದ ಕೈ ಹಿಡಿತೈತೆ. ಮತ್ತು ಬ್ಯಾಳಿಗೆ ಹಾಕೋದು, ಕರಿಗಡುಬು ಮಾಡೋದು ಅದು ಲೇಟ್ ಆಕತಿ, ಗಂಡಪಟ್ಟಿ ಹೊತ್ತಾಕತಿ. ರಾತ್ರಿನ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡ್ಬಿಡು ನಾನು ತಗೋ. ಖಾರ ಆತು, ಶೇಂಗಾ ಪುಡಿ ಅದನ್ನೆಲ್ಲ ಹುರುಳಿ ಪುಡಿ ಹಾಕತ್ತೇನೆ ಇಲ್ವಾ ಎಲ್ಲಕ್ಕೂ ಕುಚ್ಚಿದ ಖಾರಕ್ಕೆ ಬೇಕು. ಮತ್ತು ಬದ್ನಿಕಾಯಿ ಪಲ್ಯಕ್ಕೆ, ಚೋಳಿಕಾಯಿ ಪಲ್ಯಕ್ಕೆ, ಕುಂಬಳಕಾಯಿ ಮಾಡಿದ್ರೆ ಕುಂಬಳಕಾಯಿ ಪಲ್ಯಕ್ಕೆ ಬೇಕು. ಐತಲ್ಲಕ್ಕ, ನೀನು ಎರಡು ದಿನ ಆತು ಈಗ ಇದನ್ನ ಗುರಳಿ ಹುರಿದು ಪುಡಿ ಮಾಡಿಟ್ಟೇನಕ್ಕ. ಅದು ಹಳೆ ರೊಟ್ಟಿ ತಾಕ ಅದನ್ನ ಸಣ್ಣ ಡಬ್ಬೆ ಹಾಕಿಟ್ಟಿದ್ದೆ, ನೀ ಅದನ್ನ ನೋಡಿನ ಸಣ್ಣ ಡಬ್ಬೆ ಅಂದೆ ದೊಡ್ಡ ಡಬ್ಬೆ ಹಾಕಿಟ್ಟೇನಲ್ಲಕ್ಕ. ಹೌದನ, ನಾ ಆಗೈತಂತ ಮಾಡಿ ನೋಡಿ ಸಣ್ಣ ಡಬ್ಬ್ಯಾಗ ಇವತ್ತು ಮುಂಜಾನೆ ಪಲ್ಯಕ್ಕೆ ಹಾಕಿದ್ನಲ್ಲ, ಅಯ್ಯ ಇಟ್ಟ ಐತ್ ನೋಡು, ಇದನ್ನ ಮಾಡ್ಬೇಕು, ಪುಡಿ ಮಾಡ್ಕೋಬೇಕು ಗುರಳಿ ಪುಡಿ ಅನ್ಕೊಂಡೆ, ಐತನ ಹಂಗಾರೆ ಚಿಂತ ಬಿಡ್ತು ಬಿಡು. ನೀವ ನೀಲ ಒಟ್ಟು ಗಾಳಿ ಕುಂದ್ರು ನನ್ನ ತಡಿ, ಶೆಕಿ ಕುಚ್ಚಾಕತ್ತತಿ ಒಂದಿಟ್ಟು ಗಾಳಿ ಕುಂತು ಬಂದ ಆಮ್ ಹಿಂದಗಡೆ ಊಟ ಮಾಡೋಣ ನಡಿ. ಹಾಲು ಕಾಶೆ ತನಕ ಕಾಸ್ಬೇಕು. ಕಾಶೆ ನಾಳ್ವ ಇಲ್ಲೇ ಆಗಲೇ ಕಾಸು ಇಟ್ಟೇನಿ, ನಡಿ ಹೊರಗೆ ಹೋಗುನು. ಅರವಾಕ ಶೆಕಿ ಕುಚ್ಚಾಕತ್ತಂತ ಶೆಕಿ ಇತ್ತು ಇವ, ನಡಿಯಕ ಹೊರಗೆ ಹೋಗುನು. ಇವ ಅಂತ ತಣ್ಣಗೈತೆ ನಾವು ಗಾಳಿ, ಬಿಸಿಲು ಐತಂದ್ರೂ ಸುಳು ಸುಳು ಗಾಳಿ ಬೀಸ್ತತಲ್ಲ ಅಂತ ಆರಾಮ್ ಅನಿಸ್ತತ್ ನೋಡು. ಇಷ್ಟೊತ್ತು ಜಳದಾಗ ಕುಂತೀವಲ್ಲ. ಹ್ಞೂ ಅಕ್ಕ, ಒಳಗ ಒಲಿ ಮುಂಜಾಳ ಕುಂತ್ವಲ್ಲ, ಶೆಕಿ ಅದಂಗ ಆಕತ್ತಿತ್ತು ಅಕ್ಕ. ನೀವು ಹೊರಗಿಂದ ಕೆಲಸ ಮುಗಿಸ್ಕೊಂಬಂದೆ, ಅರ್ಬಿ ಒಗದು ಬಾಂಡೆದ ತಿಕ್ಕಿ ಮತ್ತೆ ಹೊಳ್ ಬಂದು ಅಲ್ಲೇ ಜಳಕ್ ಕುಂತೆಲ್ಲ, ಮತ್ತೆ ಒಟ್ಟು ಶೆಕೆ ಅನ್ಸಾಕತ್ತಿರ್ಬೇಕದು. ಅರೆ ತನಕಮ್ಲಕ್ಕ ಬಾರಾಗಿರ್ತೇವ ಅರೆ ಆತವ ನೀಲ ಆ ತೊಡಗಿರ್ಜಕ್ಕ. ಹೊರೆ ಮುಗಿಸ್ಕೊಂಡು ಬಂದ ಕುಂತಿದ್ದೀವ. ನಿಮ್ದು? ನಮ್ದು ಅರೆ ಆತ್ ಬಿಡ ಇವ. ಈಗ ಎರಡು ಬಾಂಡೆದು ತಿಕ್ಕಿ ಅರ್ಬಿ ಅದು ಒಗ್ಯಾನ ಮಾಡಿ ಬಂದು ನೋಡಿತ್ತಾಗ ನೀವ ಕುಂತಿದ್ರ ಬಾಕಲ್ದ ಬ್ಯಾಸರಾಗಿತ್ತು. ಇದನ್ನ ಏನ್ರ ಧಾರಾವಾಹಿ ನೋಡ್ಬೇಕಂತಂದೆ, ಕರೆಂಟ್ ಹೋಗ್ಯಾವ, ಅದಕ್ಕೆ ಹೊರಗೆ ಬಂದು ನೋಡಿ ನಾನು. ಶೆಕೆ ಅಂತ ಶೆಕೆ ಇತ್ವ ಇವ. ಹ್ಞೂನೇವ ನಾ ಸೀಗೆ ಉಣ್ವಿದು ಸಜ್ಜು ಮಾಡ್ಕೊಂತ ಕುಂತಿದ್ವಿ ನಾವು ಎಲ್ಲ. ತಪ್ಪಲ ದಿನಸ ಎಲ್ಲ ಸೋಸಿಟ್ವಿ, ಚೋಳಿಕಾಯಿ ಸೋಸಿಟ್ವಿ, ಸೋಸಿ ಕೊತ್ತಂಬರಿ ಪುಂಡಿ ಪಲ್ಯ ಚೋಳಿಕಾಯಿ ಎಲ್ಲ ಸೋಸಿಟ್ಟು ನಾಳಿದೆಲ್ಲ ತಯಾರಿ ಮಾಡ್ಕೊ ಇಟ್ಟು ಬಂದೆ. ಒಂದಿಟ್ಟು ಕೆಲಸ ಮಾಡಿ ಮತ್ತೆ ಸಂಜೆ ಮುಂದೆ ಒಟ್ಟು ಮಾಡ್ಬೇಕು. ನಿಮ್ದು ಸೀಗೆ ಉಣಿ ತಯಾರಿ? ಯವ ನಮ್ದೇನು ಹೊಲ ಎಲ್ಲ ಏನಿಲ್ಲ. ಇದನ್ನ ದರ ಸರ್ ನಿಮ್ಮ ಹೊಲಕ್ಕೆ ಬರ್ತೇವೆ. ನಾನು ಏನ್ರ ಮನೆ ಪೂರ್ತಕ ಎಡಿ ಅದು ಮಾಡಿ ಹಿಡಿತೀನಿ ಕಮಲಕ್ಕ, ಹಿಡಿದು ಮುಗಿಸ್ತೇನೆ ನಾ ಸೀಗೆ ಉಣ್ವಿನ. ಏ ಬ ಇದನ್ನ ಎಡಿ ಪೂರ್ತಕ ಒಂಚೂರು ಏನ್ರ ಅಷ್ಟ ಮಾಡ ನೀ, ಇಲ್ಲ ನಮ್ಮ ಹೊಲಕ್ಕೆ ಬಾ, ಚರ್ಗ ಚೆಲ್ಲಿ ಊಟ ಅದು ಮಾಡಿ ಬರೋಣಂತ. ಮತ್ತು ಸಂಜೆ ಮುಂದೆ ಹೇಳಕ್ಕೆ ಬರ್ಬೇಕತ್ ಮಾಡಿದ್ ನಾನು ನಿಮ್ಮ ಮನೆಗೆ, ನಿಮಗೆ ರೇಣುವಾಗ ಕಲ್ಲವಾಗ ಒಟ್ಟು ಪಾರ್ವತಿಗೆ ಅದು ಹೇಳಿ ಬಂದ್ರ ಅಂತಂದು ಮಾತಾಡ್ಕೊಂಡು ನೋಡಿ ಯಾರ್ಯಾರು ಹೇಳ್ಬೇಕು ಏನಿಲ್ಲ ಎಷ್ಟೊತ್ತಿಗೆ ಹೋಗೋದು ಅಂತೇಳಿ ಸಂಜೆ ಮುಂದೆ ಹೇಳ ಹೇಳಾಕ ಬರ್ತೇನೆ ನಾನು. ಇಲ್ಲೇ ಹೇಳಿ ಕಮಲಕ್ಕ, ಮತ್ತೆ ಯಾಕೆ ಬರ್ತೀನಿ, ನಾ ಹೇಳ್ತೀನಿ ಅವ್ರಿಗೆ.
ಇಲ್ಲಿ ತಡಿ ಮನೆ ತನ ಒಟ್ಟು ಹೇಳೇ ಬರ್ತೇನೆ. ಹೇಳಿ ಬಂದ್ರೆ ನಮ್ಮ ನಿಶ್ಚಿಂತ ಆಕತಿ. ದೌಡ್ ಬ ಹೊತ್ತಂದ್ರಾಗನ ಹೋಗೋಣ ಅಂತ ಹೇಳ್ತೇನೆ. ಹತ್ರ ಸುಮಾರ ತಯಾರಾರುವ ಅಂತ ಹೇಳ್ತೇನೆ. ಏನೇನಂತಾರ ನೋಡುನ್. ಹೋಗುರಾಗ ದೌಡ್ ಎದ್ದು ಒಟ್ಟು ಅವ್ರ ಮನೆ ಮನ್ಯಾಗ ಇದನ್ನ ದೇವರಿಗೆ ಮತ್ತೆ ನೈವೇದ್ಯ ಮಾಡೋದು, ಮತ್ತು ಅವ್ರ ಮನೆಯಿಂದ ಒಟ್ಟು ಒಗ್ಯಾನ ಬಾಂಡೆ ಅವು ಇರ್ತಾವ ಕೆಲಸ ಮನ್ಯಾಗಿಂದೆಲ್ಲ. ಮತ್ತು ಹುಡುಗರು ಶಾಲೆ ಕಳ್ಸೋದು ಅದು ಇದಾಕತೆ. ಮುಗಿಸ್ಕೊಂಡು ದೌಡ್ ಬರಿವ ಅಂತ ಹೇಳಿದ್ರಾತು. ಹ್ಞೂ ಕಮಲಕ್ಕ, ಮ್ಯಾಗಿಂದ ಒಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡೆ ಅಂದ್ರೆ ಬಂದ್ ಮೇಳಕ್ಕೆ ಬ್ಯಾಸ್ರಕತ್ ಬಿಡೇವ. ಹೊಲ್ದಾಗಿಂದ ಬರ್ತೇವಲ್ಲ, ಕೆಟ್ಟ ಬಿಸಿಲಾಗ ಬರ್ತೇವೆ, ಬ್ಯಾಸರ ಬಿಡ್ತೈತೆ. ಅದಕ್ಕೆ ಎಲ್ಲ ನಾವು ಕೆಲಸ ಮುಗಿಸ್ಕೊಂಡು ನಾವು ದೌಡ್ ಹೇಳ್ತೇನೆ ಕಮಲಕ್ಕ. ದೌಡೆದ್ದು ನಮ್ದು ಕೆಲಸ ಅದು ಮುಗಿಸ್ಕೊತೀನಿ. ಹ್ಞೂ ಅಷ್ಟು ಮಾಡ. ಮತ್ತು ತೀರ ಹೊತ್ತು ಮಾಡಿ ಹೋದ್ವಿ ಅಂದ್ರೆ ನಮ್ಗೆ ಅಲ್ಲಿ ಕುಂತಂಗಾಗಿಲ್ಲ ನಿಂತಂಗಾಗಿಲ್ಲ. ಮತ್ತು ಚರಗ ಚಲೋದು ಉಂಡಾರ ಬರೋದಕತೆ. ಒಟ್ಟು ನಿಂತು ಕುಂತು ಉಂಡು ಒಟ್ಟು ಮಾತಾಡ್ಕೋತ ಕುಂದ್ರುನಂತ. ಹೊಲ್ದಾಗ ಅಲ್ಲೇ ಗಿಡ ನೆಳಿಗೆ ಕುಂತು ಆರಾಮ್ ಬರೋಣಂತ. ಹೊಳ ಮಳೆಯಲ್ಲೇ ಉಷ್ಟ್ರು ಕುಂದ್ರಂಗಿಲ್ಲ ಏನಿಲ್ಲ, ಬರೀ ಎಲ್ಲಾರ್ದು ಕೆಲಸ ಕೆಲಸ ಅಂತೇವೆ. ಹಂಗಾಗಿ ಇದು ಮಾಡೋಣಂತ, ಉಷ್ಟ್ರು ಕೂಡ ಹೋಗಿ ಬರೋಣಂತ. ಚಕ್ಡಿ ಬಿಟ್ಟು ಹೋಕ್ಕಾರಂತ ಇವ್ರು. ಅಂದ್ರೆ ಶೀಗುನಿಗೆ ದೌಡ ಚರಗ ಚಲ್ಬೇಕಲ್ಲ, ಇಲ್ಲೇ ಹೊಲಕ್ಕೆ ದೌಡ ಅವ್ರು ಹೊಲಕ್ಕೆ ಹೋಗಿ ಒಂದು ಹೊಲಕ್ಕೆ ಹೋಗಿ ಚರಗ ಚಲ್ತಾರ. ಹಿಂದಗಡೆ ನಾವು ಇಷ್ಟು ಹೆಣ್ಮಕ್ಳು ಹೋಗಿ ಬರೋಣಂತ ಗಿರ್ಜಾವ. ಹ್ಞೂ ಕಮಲ, ಕಷ್ಟ ಮಾಡೋಣಂತ. ನಾನು ಹೇಳ್ತೀನಿ ಹೇಳ ಅವ್ರಿಗೆ, ಹಿಂಗೆ ಕಮಲಕ್ಕೆ ಬರಾಕತ್ತಿದ್ಲು ಮತ್ತೆಲ್ಲಿ ಬರ್ತಿತ್ತು ಕಮಲಕ್ಕೆ, ನಾ ಹೇಳ್ತೇನೆ ಅಂತ ಹೇಳ್ತೇನೆ ಹೇಳ. ಸೀಗಿ ಹುಣ್ಣಿಮೆ ಐತಲ್ರಿ ಚರಗ ಚೆಲ್ಲೋದು, ಹಂಗಾಗಿ ಅದರ ತಯಾರಿ ಎಲ್ಲ ಮಾಡ್ಕೊಂಡಿವಿರಿ. ನಾಳೆ ಚರಗ ಚೆಲ್ಲೋದು, ಆಮೇಲೆ ಮತ್ತೆ ಅಡಿಗೆ ಯಾವ ರೀತಿ ಇರ್ತೈತಿ, ಮತ್ತು ಹೊಲಕ್ಕೆ ಹೋಗ್ತೀವಿ ಇಷ್ಟು ಗೆಳತಿಯರು ಕೂಡಿ ಆ ಕತೆಗಳನ್ನು ಹಾಕ್ತೀನಿ ರೀ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಕತೆಗಳು ಸ್ವಲ್ಪ ಅದ್ರ ಇಷ್ಟ ಆಗತ್ತಾವ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳು ಹೆಂಗೆ ಬರಕತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯುರ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.